ಒಪ್ಪಿಗೆ ಒಡನೆ ರಾಷ್ಟ್ರಪತಿಗಳು ತೆಗಿಬೇಕು. ಗವರ್ನರ್ಗೂ ಅಧಿಕಾರ ಇಲ್ಲ ತೆಗಿಯಕ್ಕೆ. ಅವ್ರನ್ನ ಅಪಾಯಿಂಟ್ ಮಾಡಕ್ಕೆ ಅಧಿಕಾರ ಇದೆ, ತೆಗಿಯಕ್ಕೆ ಅಧಿಕಾರ ಇಲ್ಲ.
ಇಂಡಿಪೆಂಡೆಂಟ್ ಬಾಡಿ
ಗೊತ್ತಾಯ್ತಾ? ಅದರಿಂದ ನೀವು ಹೇಳದೆಲ್ಲ ಅಭಿಪ್ರಾಯಗಳನ್ನ, ಸಲಹೆಗಳನ್ನ, ಸೂಚನೆಗಳನ್ನ ಗಮನದಲ್ಲಿಟ್ಕೊಂಡು ಇದನ್ನು ಸರಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ. ಈಗ ಈಗ ಕೋರ್ಟ್ನಲ್ಲಿ ಮ್ಯಾಟರ್ ಇರೋದ್ರಿಂದ, ಎರಡೂ ಪ್ರಕರಣಗಳ ಮ್ಯಾಟರ್ ಇರೋದ್ರಿಂದ ನಾನೇ ಮರುಪರೀಕ್ಷೆ ಮಾಡಿ ಅಂತ ಹೇಳಲಿಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಯೋ ಈ ಕಡೆ ಕೇಳಪ್ಪ ನೀನು ಅಶೋಕ, ಆ ಕಡೆ ಏನ್ ಮಾತಾಡ್ತೀಯ ಅವ್ರಿಗೆ, ಏನ್ ನಾವು ಏನ್ ಮಾಡ್ಬೇಕು ಮುಂದೆ ಅಂತ ಯೋಚನೆ ಮಾಡ್ತಾ ಇದ್ದೀರಿ ಅಲ್ವಾ?
ಸ್ಟ್ರೈಕ್ ಮಾಡಿದ್ರಿ, ಮೀಡಿಯಾಕ್ಕೆ ಹೋಗೋದು.
ಮೀಡಿಯಾಗ ಹೋಗ್ತಾರೆ ಸರ್, ಮೀಡಿಯಾ.
ನೀವು ಹೇಳಿದಾಗ ಮಾಡ್ತೀವಪ್ಪ, ನೀವು ಏನು ಸರ್ ಮಾಡಬೇಕು ಅಂತ ಹೇಳ್ತೀರಲ್ಲ, ಆ ಸರ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ.
ಮುಖ್ಯಮಂತ್ರಿಗಳ ಅದು ಮರುಪರೀಕ್ಷೆ ಮಾಡಿಬಿಡ್ರಿ.
ಆ ಮರುಪರೀಕ್ಷೆ ನಾನ್ ಮಾಡಕ್ ಬರಲ್ರಿ, ನೀವು ಯಾರ್ರಿ ನೀವು ನೀವು ನಾನ್ ಮಾಡಕ್ ಬರಲ್ಲ.
ಆದೇಶ ಮಾಡ್ರಿ ಅವ್ರಿಗೆ, ಅವ್ರೇ ಅವ್ರೇನ
ಒಂದ್ ವೇಳೆ ಕೋರ್ಟ್ನವರು ಡಿಸಿಷನ್ ಕೊಟ್ಟರು ಅಂತ ಇಟ್ಕೊಂಡು ಮರುಪರೀಕ್ಷೆ ಮಾಡಬೇಕು, I I will not come in the way. ಅಥವಾ ಕೊಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಮುಂದುವರಿಯಿರಿ ಅಂತ ಇಟ್ಕೊಳ್ಳಿ, ಆಗ ನಾನು ಕರೆದು ಮಾತಾಡ್ತೀನಿ, ನಿಮ್ಮನ್ನು ಜೊತೆಲೂ ಮಾತಾಡ್ತೀನಿ. ಆಗ್ಬೋದಾ?
Thank you.
So ಬಹುಶಃ ನಾನು ಅವರೆಲ್ಲರೂ ಸಮಾಧಾನ ಮಾಡ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದ್ದೀನಿ ನಾನು.
ಇಡೀ ರಾಜ್ಯದ ಜನತೆಗೆ ಸಮಾಧಾನ ಆಗಿದೆ ನಿಮ್ಮ ಉತ್ತರದಿಂದ. ಪ್ರಶ್ನೋತ್ತರಕ್ಕಿಂತ ಮುಂಚೆ
ಇಲ್ಲ, ನಾ ಅಲ್ಲ, ಏ- ಏನೂ ಇಲ್ಲ, ನಾವು ತ- ಸಮಯ ಇಲ್ಲ ಇಲ್ಲ.
ವಾಕೌಟ್ ಹೊರಗೆ ಹೋಗ್ಲಿಕ್ಕೆ ಅಂತ ಅಲ್ಲಲ್ಲ ಕೇಳಿದ್ವಿ ನಿಮ್ಮ ಲಕ್ಷ.
ಆ? ಮಾಡ್ಲಾ?
ಇಲ್ಲ ಇಲ್ಲ ಅಧ್ಯಕ್ಷರೇ,
ಮುಖ್ಯ ಮುಖ್ಯಮಂತ್ರಿಗಳು ಇಷ್ಟೆಲ್ಲ ಹೇಳಿದ್ಮೇಲೆ ನೋಡಿ
ಹಾ
ಅಧ್ಯಕ್ಷರೇ ಈಗ
ನೋಡಿ
ಆಯ್ತು, ಹಾ
ನಿಮ್ಮ
ಅಧ್ಯಕ್ಷರೇ,
ಮಾತಾಡ್ತಾರೆ ಈಗ ಅವರು.
ನಿಮ್ಮ ಸಲಹೆ ವಾಕೌಟ್ ಮಾಡ್ಬೇಕು, ಸುಮ್ಮನೆ ಕುಂಡಿರ್ಬೇಕು ಅಥವಾ ಧರಣಿ ಮಾಡ್ಬೇಕು, ನೀವೇ ಹೇಳ್ಬಿಡಿ.
ಅಲ್ಲಲ್ಲ ನಾನು ಕೇ ಎಲ್ಲ ಆಯ್ತು, ಎಲ್ಲ ಅವರು ಅಭಿನಂದನೆ ಸಲ್ಲಿಸ್ತಾರೆ.
ಅದೊಂದು ರೂಲಿಂಗ್ ಕೊಟ್ಬಿಟ್ಟು
ಅಲ್ಲ, ಈ ಎರಡು ದಿವಸ ಸಾಧನೆ ಮಾಡ್ರಲ್ಲ, ಅದನ್ನ ಮಾಡ್ತೀರಿ ಅಂತ ನಾವು ತಿಳ್ಕೊಂಡೇವಿ.
ಕೂತ್ಕೊಳ್ಳಿ, ಎತ್ತ ಕೂತ್ಕೊಳ್ಳಿ, ಈಗ ಅವ್ರು ಮಾತಾಡ್ಲಿ.
ಇಲ್ಲ ಇಲ್ಲ, ಈಗ ನಾವು ಮುಖ್ಯಮಂತ್ರಿಗಳು ಮಾತಾಡಿರೋದನ್ನ ನೋಡಿದ್ಮೇಲೆ ಇಷ್ಟೊತ್ತು ಬೇರೆ ತೀರ್ಮಾನ ಇತ್ತು. ತಾವು ಮಾತಾಡಿದ್ಮೇಲೆ ನಾವೇನ ಹೇಳೋಣ ಅಂತಿದ್ರೆ ಅಷ್ಟರಲ್ಲಿ ವಾಕೌಟ್ ಮಾಡ್ತೀರಾ ಅಂತ ಕೇಳ್ತಾರೆ ನೋಡಿ.
ಅಲ್ಲ ಅವರು ಅವರ
ನಮ್ಮ ಅಧ್ಯಕ್ಷರು ನಮ್ಮ ಪರವಾಗಿ ಎತ್ ನಿಂತ್ಕೊಂತಾರೆ, ನಮ್ಮ ಪರವಾಗಿ ನಿಂತ್ಕೊಂಡವ್ರ ಅಧ್ಯಕ್ಷರೀಗ ನಾವು ಆ ಆ
ಎರಡು ದಿವಸ ಅದಾಗಿದೆ ಅಲ್ಲ.
ಆಯ್ತು, ಮಾತ ಮುಗಿಸಲಿ ಅವರೇ,
ಅರ್ಥ ಮಾಡ್ಕೊಂಡಿದ್ದಾರೆ ಅವರು.
ನೋಡೋ ಗೊತ್ತಾಗ್ತದೆ. ಆಯ್ತು, ಅಭಿನಂದನೆ ಸಲ್ಲಿಸ್ತಾರೆ ಅವ್ರೀಗ, ಕೂತ್ಕೊಳ್ಳಿ.
ಈಗ ನೀವು ವಾಕೌಟ್ ಸಲಹೆ ಯಾಕೆ ಕೊಟ್ಟಂದ್ರ ನೀವು ಬರೆದ ಪತ್ರಕ್ಕೂ ಕಿಮ್ಮತ್ತಿಲ್ಲ ಸರ್ಕಾರದಲ್ಲಿ,
ಸುರೇಶ್
ಆಯ್ತು,
ಇಟ್ಟು ತಪ್ಪಾಗ್ಯಾವು ಮರುಪರೀಕ್ಷೆ ಮಾಡಂದ್ರು ಅವ್ರು ತಯಾರಿಲ್ಲ.
ಈಗ ಸಮಯ ನೋಡಿ, ನಿನ್ನೆಯಿಂದಲೇ ಎಂಟು ಗಂಟೆ ಸಮಯ ನಮಗೆ ಕಡಿತ ಆಗಿದೆ ಈ ಧರಣಿಯಿಂದ.
ಅದಕ್ಕೆ ನಿಮಗೆ ಅಸಮಾಧಾನ ಆಗಿದೆ. ಅದಕ್ಕೆ ತಾವು ವಾಕೌಟ್ ಅಂದ್ರೆ ವಾಕೌಟ್ ಮಾಡ್ಲಿಕ್ಕೆ ತಯಾರಾಗಿ.
ಈಗ ಆಯ್ತು, ಮುಗಿಸಿ.
ಅ- ಅಶೋಕ್ ಅವರೇ,
ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ ಈ ಪರವಾಗಿದ್ದೀವಿ ನಾವು.
ಓಕೆ.
ಇಷ್ಟೆಲ್ಲ ಆ ಮುಖ್ಯಮಂತ್ರಿಗಳು ಬಹಳ ಸಮಯ ಚರ್ಚೆ ಆಗಿದೆ, ಉತ್ತರನೂ ಕೂಡ ಬಹಳ ಸಮಯ ಕೊಟ್ಟಿದ್ದಾರೆ.
ಶರಣ್ ಶರಣ್ ಪ್ರಕಾಶ್
ಮುಖ್ಯಮಂತ್ರಿಗಳು ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿ ಆ ಭಾವನೆಯಿಂದ ಮಾತಾಡಿದ್ದಾರೆ ಅಂತ ನನ್ಗನ್ಸುತ್ತೆ. ನನಗೆ ನಾವೆಲ್ಲರದು ಡಿಮ್ಯಾಂಡ್ ಇದ್ದಿದ್ದು ಇದು ಯು ಪಿ ಎಸ್ ಸಿ ತರ ಆಗ್ಬೇಕು ಅಂತ ಹೇಳಿದ್ರಿ, ಒಪ್ಕೊಂಡಿದ್ದಾರೆ ಯು ಪಿ ಎಸ್ ಸಿ. ಮತ್ತು ಯಾರು
ಯು ಪಿ ಎಸ್ ಸಿ ತರನೇ ಮುಂದಿನ ದಿನಗಳಲ್ಲಿ ಪರೀಕ್ಷೆಗಳನ್ನ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಹಾ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲೇನಿದೆ ಅಲ್ಲಿ ತರಿಸ್ಕೊಂಡು ಅದನ್ನೇ ತರ ಮಾಡ್ತೀವಿ.
ಮತ್ತೆ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ನಾನು ಮರುಪರೀಕ್ಷೆ ಮಾಡೋ ಅಂಥದಕ್ಕೆ ಯಾವುದೇ ರೀತಿ ಅಡ್ಡ ಬರಲ್ಲ, ಕೋರ್ಟಲ್ಲಿ ಕೆ ಐ ಟಿಯಲ್ಲಿ ಇರೋದ್ರಿಂದ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅನ್ನೋದು ಮಾತನ್ನು ಹೇಳಿದ್ದಾರೆ. ಅಂದ್ರೆ ನಮ್ಮ ಉದ್ದೇಶ ಇದ್ದಿದ್ದು ಈ ಕೆ ಪಿ ಎಸ್ ಸಿಗೆ ಕರ್ಮಕಾಂಡಕ್ಕೆ ಒಂದು ಅಂತ್ಯ ಆಡಬೇಕು, ಇದು ರೋಗಗ್ರಸ್ತ ಸಂಸ್ಥೆ ಅಂತ ಹೇಳಿದ್ರಿ, ಅದನ್ನು ಒಪ್ಕೊಂಡಿದ್ದಾರೆ ಅವರು. ಇದು ರೋಗ ಆಗಿದೆ, ಇದು ರೋಗಕ್ಕೆ ಮದ್ದು ಕೊಡೋಣ ಅಂತಾನು ಒಪ್ಕೊಂಡಿದ್ದಾರೆ. ಆ ದೃಷ್ಟಿಯಿಂದ ನಾವು ಅವರು ಮುಕ್ತವಾಗಿ ಈ ಕೆ ಪಿ ಎಸ್ ಸಿಗೆ ಒಂದು ಸರಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮತ್ತೆ ರೀ ಎಕ್ಸಾಮ್ ಮಾಡೋದ್ರಲ್ಲೂ ನಂದೇನು ನಾನು ತಯಾರಿದ್ದೀನಿ ಅನ್ನೋ ಮಾತನ್ನ ಹೇಳಿರೋದ್ರಿಂದ ನಾವು ಧರಣಿ ಮಾಡ್ಬೇಕಾಯ್ತು, ವಾಕೌಟ್ ಮಾಡ್ಬೇಕಾಯ್ತು. ನೀವು ಸಲಹೆ ಕೊಟ್ರಿ ಮಾಡುವಂತ, ಆದ್ರೂ ನಾವು ಮಾಡಲ್ಲ, ನಂಬಿಕೆ ಇಟ್ಕೊಂಡಿದ್ದೀರಿ. ಅವರ ಭಾವನೆಗೆ ನಾವು ಸ್ಪಂದನೆ.
ನಿಮ್ ಓಕೆ. ಈಗ ಒಂದು ಎಲ್ಲ ಸದಸ್ಯರಿಗೆ ಬಹಳ ಆಸಕ್ತಿಯಿಂದ ಕೇಳಿ, ಸದಸ್ಯರು ಮತ್ತು ಮಂತ್ರಿಗಳು, ನಿನ್ನೆ ಮಧ್ಯಾಹ್ನದಿಂದ ಇವತ್ತು ಮಧ್ಯಾಹ್ನ ತನಕ ನಮಗೆ ಧರಣಿ ಮುಖಾಂತರ ನಮ್ಮ ಸಮಯ ಅವಕಾಶ ಕಲ್ಕೊಂಡಿದ್ದೇವೆ. ಸೊ ನಮ್ಮ ಕಲಾಪ ಸುಮಾರು ಎಂಟು ಆರು ಏಳರಿಂದ ಎಂಟು ಗಂಟೆ ತನಕ ನಮಗೆ ವ್ಯರ್ಥವಾಗಿದೆ. ಅದಕ್ಕೆ ದಿನ ನಾನು ದಿವಸ ಆಗಲು ಎರಡು ಎರಡು ಗಂಟೆ ಎಕ್ಸ್ಟ್ರಾ ತಗೊಂಡು ಆ ಸಮಯವನ್ನು ಸರಿಪಡಿಸಿ ಹೋಗ್ತೇನೆ.
ಸರ್,
ತಾವೆಲ್ಲರೂ ಕೂಡ ಸಹಕಾರ ಕೊಡಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಎಲ್ಲ ಬಿಜೆಪಿ ಅವನೇ.
ಅದು ಡೈಲಿ. ಈಗ ರುದ್ರಪ್ಪ ಲಮಾಣಿಯವರ ವರದಿಯನ್ನು ಒಪ್ಪಿಸಿ, ಅರ್ಜಿ ಅರ್ಜಿಗಳನ್ನು ಒಪ್ಪಿಸುವುದು.